ಮತ್ ಮೂರು ಅವಧಿ ಆರ್ಸಿ ಬರೋಟ್ ಓಟ್ ಹಾಕ್ಯಾರಂದ್ರೆ ಮೂರು ಅವಧಿ ಆಗೋಟ್ ಕೆಲಸ ನಾ ಮಾಡ್ಬೇಕು, ಮಾಡಬಾರ್ದು. ನಾ ಅದಕ್ಕೆ ಮುಖ್ಯಮಂತ್ರಿ ಹೇಳ್ತೀನಿ, ಮಂತ್ರಿ ಕಂಟ್ರಿ ಬಿಡ್ರಿ ಒಟ್ಟ ಇದು.
First D K, second Ganesha.
ನನಗಾಗಿ ಮಂತ್ರಿಗಳ ಬಹಳ ಮಂದಿ ತಿಳ್ಕೊಂಡಾರ. Laxman Savadi ಮಂತ್ರಿ ಸಲಾಗ ಅವ್ರ ಬಳಿ ಹೋಗ್ತಾನ, ಇವ್ರ ಬಳಿ ಹೋಗ್ತಾನ, ಅವ್ರ ಕಾಲ್ ಬೀಳ್ತಾನೆ, ಇವ್ರ ಕಾಲ್ ಬೀಳ್ತಾನೆ. ಏ ಸಿದ್ದೇಶ್ವರಪ್ಪಗಳ ಭಾಷಣ ಕೇಳಿದವ ನಾನು, ಅವ್ರ ಅನುಯಾಯಿ ನಾನು. ಅದ್ರ ಬಗ್ಗೆ ಜೋರ್ ಸೋರಿಸ್ತಾರ ಬಹಳ ಮಂದಿ ತಿಳ್ಕೊಂಡಾರ. ಇದು ಗಿರಾಕಿ ಹಿಂದೆಲ್ಲ ನಮ್ಮ ಮನೆಗೆ ಬರತೈತಿ, ನಾನು ಮಂತ್ರಿ ಮಾಡತ್ ಹೇಳತೈತಿ. ನಾನು ಏನೇ ಕೇಳೋದಾರ ಇಲ್ಲೇ, ನಾನೇ ಏನೋ ಬೇಡ್ಕೊಳ್ಳೋದಾದ್ರೆ ಇಲ್ಲೇ ಇವರೊಬ್ಬರ ಆಶೀರ್ವಾದ ಸಾಕು ನನಗೆ. ಅಲ್ಲ ಮುರುಘಾಪ್ಪ ಅಂತಂದ ಇಲ್ಲಿ ನೀವು ಕೂತಿರ್ತಕ್ಕಂಥವ್ರು ದೊಡ್ಡ ನನ್ನ ದೇವ್ರು ನೀವು. ನಿಮ್ಮ ಆಶ್ರಯ ಬೇಕು ನನಗೆ, ನಿಮ್ಮ ಆಶೀರ್ವಾದ ಬೇಕು. ಈ ಕ್ಷೇತ್ರಕ್ಕೆ ಏನ್ ಬೇಕಾದ್ ಮಾಡ್ತೀನಿ. ನಾನು ಮುಖ್ಯಮಂತ್ರಿಗಳೇ ಉಪಮುಖ್ಯಮಂತ್ರಿಗಳಿಗೆ ಹೇಳಿಲ್ಲ, ನನಗೆ ಮಂತ್ರಿಗಿರಿ ನಾ ಆಗ್ಬಿಟ್ಟೇನಿ ಬಹಳ ಸಲ, ಎಲ್ಲಾ ಖಾತೆಗಳು ನೋಡಿದೀನಿ. ಮತ್ತೆ ಎಷ್ಟು ಖಾತೆಗಳನ್ನು ನಿರ್ವಹಣೆ ಮಾಡಿದ್ರಿ ಅಷ್ಟೇ ಪ್ರಾಮಾಣಿಕವಾಗಿ ಆ ಖಾತೆಗಳನ್ನು ನಿರ್ವಹಣೆ ಮಾಡಿದ್ರಿ. ಯಾವ ಖಾತೆದೊಳಗೆ ಯಾವ್ದು ಮಾಡಬಾರ್ದು ಅಂತ ನಾನು ಬರ್ದಿದ್ದೆ, ನಾನು ಮಾಡಬಾರ್ದು ಅಂತ ಹೇಳಿ ಬರ್ದದ್ದಕ್ಕೆ ಮಾಡಿದವರು ಇವತ್ತು ಜೈಲಕ್ಕೆ ಹೋಗ್ಯಾರ. ನಾನೇನ್ ಮಾಡಿ ಅಂದ್ರೆ ಏನಕ್ಕೆ ಈ ಮಾತನ್ನ ಹೇಳ್ತೀನಂದ್ರೆ, ಅಥಣಿ ಜನ ನನಗೆ ಮತ ಹಾಕಿ ಏನ್ ಕಳಿಸಿದ್ರಲ್ಲ, ಅವರಿಗೆ ಹೂ ತರೋ ಕೆಲಸ ಮಾಡಿದ ಹೊರತಾಗಿ ಹುಲ್ಲು ತರೋ ಕೆಲಸ ನಾನು ಮಾಡಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿದ್ದೆ. ಇನ್ನೂ ಬಹಳಷ್ಟು ಯೋಜನೆಗಳನ್ನ ಅಥಣಿ ತಾಲೂಕಿಗೆ ತರಬೇಕಾಗಿದೆ.